ವೀಕ್ಷಕರೇ, ನಾನು ದಕ್ಷಿಣ ಕೊಡಗಿನ ಬಿ ಶೆಟ್ಟಿಗೇರಿ ಸಮೀಪದ ಕೆ ಬಿ ಪ್ರೌಢಶಾಲೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ವಜ್ರ ಮಹೋತ್ಸವ ಸಂಭ್ರಮ ನವೆಂಬರ್ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ. ಡಿಸೆಂಬರ್ ಒಂದರ ತಾರೀಕು ಕೂಡ ನಡೀತಾ ಇದೆ. ವೀಕ್ಷಕರೇ, ಇದು ಕೆ ಬಿ ಪ್ರೌಢಶಾಲೆಯ ಮೈದಾನ. ಇದು ಈ ಹಿಂದೆ ಈ ರೀತಿ ಇರಲಿಲ್ಲ, ಈಗ ಭಾಳ ಸುಸಜ್ಜಿತವಾಗಿ ತಯಾರು ಮಾಡಿದ್ದಾರೆ.
ಈ ಶಾಲೆ ಬೀಳುವ ಹಂತದಲ್ಲಿತ್ತು. ಅದನ್ನು ನಾವು ಇವಾಗ ಎರಡು ವರ್ಷದಿಂದ ಸುಮಾರು ದಾನಿಗಳ ಸಹಾಯದಿಂದ ಇವತ್ತು ಸುಮಾರು ಒಂದು ಐವತ್ತು ಲಕ್ಷದ ಕೆಲಸವನ್ನು ಮಾಡಿಸಿ ಇವತ್ತು ಆ ಶಾಲೆಯನ್ನು ಉಳಿಸ್ಕೊಂಡಿದ್ದೀವಿ.
ಒಂದು ಕೊರತೆ ನಮ್ಮಲ್ಲಿ ಕಾಣ್ತಾ ಇದೆ. ಅದು ನಮ್ಮ ಮಾಧ್ಯಮದವರ ಮೂಲಕ ನಾನು ಜನತೆಗೆ ವಿನಂತಿಸುತ್ತಾ ಆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಅವಶ್ಯಕವಾಗಿ ಬೇಕಾಗಿದ್ದು ನಮಗೆ ನೀರಿನ ವ್ಯವಸ್ಥೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ. ಇತ್ತೀಚೆಗೆ ಮೊನ್ನೆ ಮೊನ್ನೆ ನಾವು ಎರಡು ಕೊಳವೆ ಬಾವಿಗಳನ್ನು ಸುಮಾರು ಎಂಟು ನೂರು ಅಡಿ ಆಳದಷ್ಟು ನಾವು ಕೊರೆಸಿದ್ರು ಕೂಡ ನೀರಿನ ಒಂದು ಫಲಪ್ರದ ಆಗಲಿಲ್ಲ.
ನಮ್ಮ ಶಾಲೆಗೆ ಸುಮಾರು ಮೂವತ್ತು ಲಕ್ಷದ ವೆಚ್ಚದಲ್ಲಿ ಮೇಲ್ಛಾವಣಿ, ನೆಲಭಾಗಕ್ಕೆ ಟೈಲ್ಸು, ಸುಂದರವಾದ ಶೌಚಾಲಯ ಮಾಡಿ ನಮ್ಮ ಶಾಲೆಯನ್ನು ಒಂದು ಸುಂದರ ರೂಪಕ್ಕೆ ತಂದಿದ್ದಾರೆ.
ವೀಕ್ಷಕರೇ, ಈಗ ನಮ್ಮ ಈ ಶಾಲೆಯ ಶೇಕಡ ಫಲಿತಾಂಶದಲ್ಲಿ ನೂರು ಏನು ಏನು ಗ್ರಾಮೀಣ ಭಾಗದಲ್ಲಿ ನೂರು ಫಲಿತಾಂಶವನ್ನು ಎಸ್ ಎಲ್ ಸಿಲಿ ಪಡೆಯೋದು ಅಷ್ಟು ಸುಲಭ ಅಲ್ಲ.
ನಾನು ಹೆಚ್ ಎಂ ಕೆ ಎ ದ್ವೀಪ. ಕಳೆದ ಇಪ್ಪತ್ತೊಂದು ವರ್ಷದಿಂದ ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ವೀಕ್ಷಕರೇ, ನಾನು ದಕ್ಷಿಣ ಕೊಡಗಿನ ಬಿ ಶೆಟ್ಟಿಗೇರಿ ಸಮೀಪದ ಕೆ ಬಿ ಪ್ರೌಢಶಾಲೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ವಜ್ರ ಮಹೋತ್ಸವ ಸಂಭ್ರಮ ನವೆಂಬರ್ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ. ಡಿಸೆಂಬರ್ ಒಂದರ ತಾರೀಕು ಕೂಡ ನಡೀತಾ ಇದೆ. ಇಲ್ಲಿ ಯಾವುದೇ ರೀತಿಯೆಲ್ಲ ಕಾರ್ಯಕ್ರಮಗಳಾಗ್ತಾಯಿದೆ, ಶಾಲೆಯಲ್ಲಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ, ಈ ನಿಟ್ಟಿನಲ್ಲಿ ಆಡಳಿತ ಮಂಡಳಿಯ ಅವರು ಏನು ಹೇಳ್ತಾರೆ ಒಂದು ಸಮಗ್ರ ಚಿತ್ರಣವನ್ನು ನಾನು ನಿಮಗೆ ವಿಶೇಷವಾಗಿ ತಿಳಿಸ್ತಕ್ಕಂಥ ಒಂದು ಪ್ರಯತ್ನನ ನಾನು ಮಾಡ್ತೀನಿ. ಈಗ ನಾನು ಹೋಗ್ತಾ ಇರೋದು ಕೆ ಬಿ ಪ್ರೌಢಶಾಲೆ ಕುಟ್ಟಂದಿಗೆ. ಬನ್ನಿ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇದು ಕೆ ಬಿ ಪ್ರೌಢಶಾಲೆಯ ಮೈದಾನ. ಇದು ಈ ಹಿಂದೆ ಈ ರೀತಿ ಇರಲಿಲ್ಲ, ಈಗ ಭಾಳ ಸುಸಜ್ಜಿತವಾಗಿ ತಯಾರು ಮಾಡಿದ್ದಾರೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಹಾಕಿ ಕ್ರೀಡೆ ನಡೀತಾ ಇದೆ, ವಜ್ರ ಮಹೋತ್ಸವ ಸಂಭ್ರಮ ಕೂಡ ನಡೀತಾ ಇದೆ. ಅದರ ಅಂಗವಾಗಿ ಈ ಒಂದು ಹಾಕಿ ಕ್ರೀಡೆಯನ್ನು ಇಲ್ಲಿ ಮಾಡಿದ್ದಾರೆ. ಬನ್ನಿ, ಈಗ ನಮಗೆ ಈ ಒಂದು ಶಾಲೆಯ ಉಪಾಧ್ಯಕ್ಷರಾದಂಥ ಕೊಲ್ಲಿರ ಬೋಪಣ್ಣವರು, ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಈ ಯಾವ್ಯಾವ ಕ್ರೀಡೆಗಳು ಯಾವ ದಿನದಲ್ಲಿ ನಡೀತಾ ಇದೆ ಅನ್ನೋದನ್ನು ಅವ್ರನ್ನ ನಾವು ತಿಳ್ಕೊಂಡು ಬರೋಣ.
ನಮಸ್ತೆ, ನಾನು ಕೊಲ್ಲೀರ ಬೋಪಣ್ಣ, ಬಿಶೆಟ್ಟೇರಿ ಅಧ್ಯಕ್ಷ ಮತ್ತು ಈ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತು ನಾವು ಇದನ್ನು ವಜ್ರ ಮಹೋತ್ಸವವಾಗಿ ನಾವು ಮಾಡ್ತಾಯಿದ್ವಿ. ಈ ಶಾಲೆ ಬೀಳುವ ಹಂತದಲ್ಲಿತ್ತು. ಅದನ್ನು ನಾವು ಇವಾಗ ಎರಡು ವರ್ಷದಿಂದ ಸುಮಾರು ದಾನಿಗಳ ಸಹಾಯದಿಂದ ಇವತ್ತು ಸುಮಾರು ಒಂದು ಐವತ್ತು ಲಕ್ಷದ ಕೆಲಸವನ್ನು ಮಾಡಿಸಿ ಇವತ್ತು ಆ ಶಾಲೆಯನ್ನು ಉಳಿಸ್ಕೊಂಡಿದ್ದೀವಿ. ಅದಲ್ಲದೆ ಆ ಈ ಶಾಲೆ ಪ್ರಯುಕ್ತ ನಾವು ಇವತ್ತು ವಜ್ರ ಮಹೋತ್ಸವ ಪ್ರಯುಕ್ತ ಮೊದಲು ಇಪ್ಪತ್ತೈದನೇ ತಾರೀಕಿಗೆ ನಾವು ಇದನ್ನು ಮೊದಲನೇದಾಗಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಹಮ್ಮಿಕೊಂಡಿದ್ದು.
ಕಾರ್ಯಕ್ರಮ ಮೊದಲನೇದಾಗಿ ನಾವು ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ, ಅದು ಪಾಯಿಂಟ್ ಟು ಟೂ ಅದು ನ ಮೊದಲನೇ ದಿವಸ ಮಾಡ್ತೀವಿ. ಅದು ಪಾಯಿಂಟ್ ಟು ಟೂಗೆ ಮೊದಲನೇ ಬಹುಮಾನ ಐವತ್ತು ಸಾವಿರ ಟ್ರೋಫಿ, ಎರಡನೇ ಬಹುಮಾನ ಮೂವತ್ತು ಸಾವಿರ ಟ್ರೋಫಿ, ಮೂರನೇ ಬಹುಮಾನ ಮೂವತ್ತು ಸಾವಿರ ಟ್ರೋಫಿ, ಹೀಗೆ ಮಾಡಿದ್ದೀವಿ. ಇನ್ನು ತುಂಬ ಜನ ಬರುವ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಅದಾದ ಆದಮೇಲೆ ಇಪ್ಪತ್ತಾರರಿಂದ ಸುಮಾರು ಇಪ್ಪತ್ತೆರಡು ತಂಡಗಳು ನಮಗೆ ನೋಂದಣಿ ಮಾಡಿಕೊಂಡಿದ್ದಾರೆ. ಜಿಲ್ಲಾ ಮಟ್ಟದ ಕ್ಲಬ್ಬಿನ ಎಲ್ಲ ಹಾಕಿ ಕೂರ್ಗ್ ಸಮ್ಮುಖದಲ್ಲಿ ನಡೀತಾ ಇದೆ. ಅವರು ಸಹ ನಮಗೆ ತುಂಬ ಏನೆಲ್ಲ ಬೇಕು ಅದನ್ನೆಲ್ಲ ನಮಗೆ ತಯಾರಿಯನ್ನು ಮಾಡ್ಕೊಂಡಿದ್ವಿ ನಾವು ಸಹ ಮತ್ತು ಹಾಕಿ ಕೂರ್ಗ್ ಅವರು. ಇನ್ನು ಗ್ರೌಂಡ್ನ ಕಾರ್ಯ ಇವಾಗ ನಡೀತಾ ಇದೆ, ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮುಗಿದಿದೆ.
ಸಿದ್ಧತೆಗಳನ್ನು
ಇನ್ನೊಂದು ಸ್ವಲ್ಪ ಮಾರ್ಕಿಂಗ್ ಅದು ಇದೆಲ್ಲ ಬಾಕಿ ಇದೆ, ಅದು ಇನ್ನೊಂದು ಎರಡು ದಿವಸದಲ್ಲಿ ಎಲ್ಲ ಪೂರ್ಣಗೊಳ್ತದೆ. ನಾವು ಇಲ್ಲಿಗೆ ನಮ್ಮ M L A, M L C, M P ಮತ್ತು ಉಸ್ತುವಾರಿ ಮಂತ್ರಿ ಮತ್ತು ನಮ್ಮ ಶಿಕ್ಷಣ ಸಚಿವರನ್ನ ನಾವೆಲ್ಲ ನಾವು ಇವಾಗ ನಿನ್ನೆ ಹೋಗಿ ಭೇಟಿ ಮಾಡಿ ಅವರು ನಮಗೆ ಬಂದೇ ಬರ್ತೀವಿ ಅಂತೇಳಿ ನಿನ್ನೆ ಭರವಸೆ ಕೊಟ್ಟಿದ್ದಾರೆ.
ಭೇಟಿ ಮಾಡಿ ಭರವಸೆ ಕೊಟ್ಟಿದ್ದಾರೆ.
ಅವರು ಬರುವ ನಿರೀಕ್ಷೆ ಇದೆ, ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಬಂದಲ್ಲಿ ನಮಗೆ ಏನೋ ನಮ್ಮ ಈ ಶಾಲೆಗೆ ಒಂದು ಒಳ್ಳೆಯ ಒಂದು ಇದು ಬಂದ ಹಾಗೆ ಆಗ್ತದೆ. ಇಲ್ಲಿ ಬರೀ ಹೌದು ಅಭಿವೃದ್ಧಿ ಆಗುವ ನಮಗೆ ಒಂದು ಸೂಚನೆ ಸೂಚನೆ ಸಿಕ್ಕಿದಂಗೆ ಆಗ್ತದೆ ಅವರು ಬಂದ ಇದರಲ್ಲಿ ನೋಡಿದರೆ.
ಮತ್ತಷ್ಟು ಅಭಿವೃದ್ಧಿ ಆಗ್ಬೋದು, ಸಾಧ್ಯತೆ.
ಇನ್ನು ನಾವು ಈ ಶಾಲೆಯನ್ನು ಉಳಿಸ್ಕೊಳ್ಬೇಕು. ಯಾಕೆ ಅಂತೇಳಿದರೆ ಇವತ್ತು ನಮ್ಮ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲೇ ಶಾಲೆಗಳಿದೆ. ಮಕ್ಕಳಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಶಿಕ್ಷಣದಿಂದ ಇವತ್ತು ಯಾರು ಬಡ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾಯಿದ್ದಾರೆ. ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತ ಹೇಳೋ ಉದ್ದೇಶದಿಂದ ಆ ಒಂದು ಮೊದ ಮೂಲ ಉದ್ದೇಶನೇ ಅದು,
ನಿಮ್ಮ ಮೂಲ ಉದ್ದೇಶನೇ ಅದು. ಶಿಕ್ಷಣದಿಂದ ಯಾರು ಕೂಡ ವಂಚಿತರಾಗಬಾರ್ದು.
ವಂಚಿತರಾಗಬಾರ್ದು ಅಂತ.
ಹಾಂ,
ಈ ಶಾಲೆಯಲ್ಲಿ ಇವಾಗ ಸುಮಾರು ನೂರು ಮಕ್ಕಳ ಹತ್ರ ತೊಂಬತ್ತಾರು ಮಕ್ಕಳು ಇವತ್ತು ಈಗ ವ್ಯಾಸಂಗ ಮಾಡ್ತಾಯಿದ್ದಾರೆ. ಅವರಿಗೆಲ್ಲ ಎಸ್ ಟಿ ಮಕ್ಕಳಾಗಿದೆ ಇರ್ತಾರೆ, ಪರಿಶಿಷ್ಟ ವರ್ಗದ ಮಕ್ಕಳೇ ಹೆಚ್ಚಿಗೆ ಇರುವುದರಿಂದ ನಾವು ಅವರ ವಿದ್ಯಾಭ್ಯಾಸದಿಂದ ಅವರ ವಿದ್ಯೆಯಿಂದ ಅವರಿಗೆ ವಂಚಿತ ಆಗಬಾರ್ದು ಅಂತೇಳಿ ನಾವು ಇಲ್ಲಿ ಹಾಸ್ಟೆಲ್ನ ವ್ಯವಸ್ಥೆ ಸಹ ನಾವೇ ಆಡಳಿತ ಮಂಡಳಿಯವರೇ ಅವರಿಗೆ ಹಾಸ್ಟೆಲ್ನ ವ್ಯವಸ್ಥೆ ಮಾಡಿ ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಂಡು ಅವ್ರನ್ನ ಓದಿಸುವಂಥ ಕೆಲಸ ನಾವು ಇವತ್ತು ಮಾಡ್ತಾಯಿದ್ದೀವಿ.
ಪರಿಶಿಷ್ಟ ವರ್ಗದವರೇ ಇದ್ದಾರೆ. ಹಾಂ,
ಅದರಿಂದ ನಮಗೆ ಈ ಶಾಲೆಗೆ ಸ್ವಲ್ಪ ನಮ್ಮ ಸರ್ಕಾರದಿಂದ ಸಹ ನಮಗೆ ಅನುದಾನ ಸಹ ಬೇಕಾಗ್ತದೆ. ಈಗ ಬರೀ ಶಿಕ್ಷಕರಿಗೆ ಮಾತ್ರ ಇವತ್ತು ಏನು ಅನುದಾನ ಕೊಡ್ತಾ ಇದೆ, ಬಾಕಿ ಯಾವುದೇ ಅನುದಾನ ಕೊಡ್ತಾ ಇಲ್ಲ.
ಸರ್ಕಾರ ಅನುದಾನ ಕೊಡ್ತಾರೆ.
ನಮ್ಮ ಶಿಕ್ಷಣ ಮಂತ್ರಿ ಬಂದರೆ ನಾವು ಇದ್ರ ಬಗ್ಗೆ ಮಾತನಾಡಿ ನಮ್ಮ ಕೊಡಗಿ ಕೊಡಗಿನಲ್ಲಿರುವ ವಿಶೇಷವಾಗಿ ನಾನು ಹೇಳ್ತೇನೆ, ಇದು ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ನಮ್ಮ ಈ ಶಾಲೆಯನ್ನು ಶಿಕ್ಷಣ ಮಂತ್ರಿಗಳ ಮುಖಾಂತರ ನಾವು ಎಲ್ಲ ಶಾಲೆ ಸುಮಾರು ಈಗ ಸುಮಾರು ಶಾಲೆಗಳನ್ನು ಮುಚ್ಚುವ ಹಂತದಲ್ಲಿ ತಲುಪ್ತಾ ಇದೆ. ಸುಮಾರು ಶಾಲೆಗಳು ಅದನ್ನು ಮುಚ್ಚಿರೋ ಹಂತಕ್ಕೆ ತಲುಪಬಾರ್ದು. ಇದು ಎಲ್ಲ ಶಾಲೆ ಸಹ ಉಳಿಸ್ಕೊಳ್ಬೇಕು ಅಂತ ಆಗಬೇಕು. ಎಲ್ಲ ಸುಮಾರು ಹದಿನಾಲ್ಕು ಶಾಲೆಗಳಿರಬೇಕು ನಮ್ಮ ಈ ವಿರಾಜಪೇಟೆ ತಾಲೂಕಲ್ಲಿ. ಹದ್ ಹದಿಮೂರು ಹದಿನಾಲ್ಕು ಏನೋ ಶಾಲೆಗಳಿದೆ, ಅದನ್ನು ಉಳಿಸ್ಕೊಳ್ಬೇಕಾಗ್ತದೆ.
ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈಗ ಎಲ್ಲ ಇದನ್ನೇ ನಾವು ಮೊದಲನೇದಾಗಿ ನಾವು ನಮ್ಮ ಈ ಕುಟ್ಟಂದಿ K B K B ಪ್ರೌಢಶಾಲೆ ಅಂತ ಹೇಳಿದರೆ ಕುತ್ತನಾಡು ಬೇರಲ್ನಾಡು ಅಂತೇಳಿ ಎರಡು ನಾಡಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಅರವತ್ತ ಮೂರನೇ ಇಸವಿಯಲ್ಲಿ ಈ ಶಾಲೆಯನ್ನು ಆರಂಭಿಸಿದ್ದಾರೆ. ನಮ್ಮ ಹಿರಿಯರ ಹಿರಿಯರು ಶ್ರಮ ಶ್ರಮಪಟ್ಟು ಇದನ್ನು ಆರಂಭಿಸಿದ್ದಾರೆ.
ಆರಂಭ
ನಾವು ಇವತ್ತು ಈ ಶಾಲೆಯನ್ನು ಉಳಿಸಬೇ ಉಳಿಸಲೇಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ನಮ್ಮ ಆಡಳಿತ ಮಂಡಳಿ, ನಮ್ಮ ಅಧ್ಯಕ್ಷರ ಎಲ್ಲ ಸದಸ್ಯರುಗಳು, ನಮ್ಮ ಇವಾಗ ಇವಾಗ ಹದಿಮೂರು ಹದಿನಾಲ್ಕು ಸದಸ್ಯರಿದ್ದಾರೆ.
ಸದಸ್ಯರುಗಳು ಸೇರಿ
ಎಲ್ಲರೂ ಸಹ ಒಂದಲ್ಲ ಒಂದು ಥರದಲ್ಲಿ ಪ್ರ ಸಹಾಯ ಮಾಡ್ತಾಯಿದ್ದಾರೆ, ಪ್ರಯತ್ನ ಪಡ್ತಾಯಿದ್ದಾರೆ.
ಸಹಾಯ ಮಾಡ್ತಾ ಇದ್ದೀರಿ.
ಅವರಲ್ಲಿ ಅವರಿಂದ ಏನು ಆಗ್ತದೆ ಅದನ್ನು ಪ್ರಯತ್ನ ಪಟ್ಟು ಇವತ್ತು ಮಾಡ್ತಾಯಿದ್ದಾರೆ.
ಈಗ ನಾನು ಕೆ ಬಿ ಶಾಲೆಯ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಈಗ ಈ ಶಾಲೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಉಮೇಶ್ ಕೇಚಮ್ಮಯ್ಯನವರು ಹೇಳ್ತಾರೆ. ಅವ್ರನ್ನ ನಾನು ಕೂಡ ಭೇಟಿ ಮಾಡ್ತೀನಿ. ಸಾಕಷ್ಟು ಅಭಿವೃದ್ಧಿ ಈ ಶಾಲೆಯಲ್ಲಿ ಆಗಿದೆ. ಆ ಸಂಪೂರ್ಣ ವಿವರನ ನಾವು ಉಮೇಶ್ ಕೇಚಮ್ಮಯ್ಯವ್ರನ್ನ ತಿಳ್ಕೊಳ್ಳೋಣ. ಬನ್ನಿ, ಈಗ ಅವ್ರನ್ನ ಮಾತಾಡ್ಸೋಣ.
ನಮಸ್ಕಾರಗಳು. ನಾನು ನಾಳೆಮಂಡ ಉಮೇಶ್ ಕೇಚಮಯ್ಯ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ, ವಿಶೇಷವಾಗಿ ಈ ಶಾಲೆಯೊಬ್ಬ ಹಳೆಯ ಹಾಗೂ ಹಿರಿಯ ವಿದ್ಯಾರ್ಥಿ. ಇದು ಕೆ ಬಿ ಪ್ರೌಢಶಾಲೆ ಅಂತ ಹೇಳ್ತಕ್ಕಂಥ ಶಾಲೆ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಹಿರಿಯರ ಪರಿಶ್ರಮದಿಂದ ಸ್ಥಾಪನೆಗೊಂಡಂಥ ಶಾಲೆ. ಏನು ಎಜುಕೇಷನ್ ಸೊಸೈಟಿ ಅಂತಿತ್ತು. ತದನಂತರದಲ್ಲಿ ಇದನ್ನು ಇಲ್ಲಿ ಸರ್ಕಾರಿ ಜಾಗವನ್ನು ಹಿರಿಯರು ಕಂಡುಹಿಡಿದು ಹತ್ತು ಎಕರೆ ಜಾಗದಲ್ಲಿ ಕೆ ಬಿ ಪ್ರೌಢಶಾಲೆ ಎಂಬತಕ್ಕಂಥ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಕೆ ಬಿ ಪ್ರೌಢಶಾಲೆ ಅಂದರೆ ಎರಡು ನಾಡಿನವರು, ಕುತ್ತುನಾಡು ಮತ್ತು ಬೇರಳಿನಾಡು ಅಂತ ಹೇಳ್ತಕ್ಕಂಥ ನಾಡಿನವರು ಸೇರಿ ಮಾಡಿದಂಥ ಈ ಶಾಲೆ. ಈ ಶಾಲೆಯು ಅದೆಷ್ಟೋ ನನ್ನಂಥ ಈ ವಿದ್ಯಾರ್ಥಿಗಳನ್ನು ಸೃಷ್ಟಿಸಿ ನಮ್ಮ ಜೀವನೋಪಾಯಕ್ಕೆ ಮಾರ್ಗದರ್ಶನ ಆಗಿದೆ ಅಂತ ಹೇಳ್ತಕ್ಕಂಥ ಹೆಮ್ಮೆಯ ಮಾತನ್ನು ಹೇಳುತ್ತಾ, ನಾನೊಬ್ಬ ಹಳೆಯ ವಿದ್ಯಾರ್ಥಿಯಾಗಿ ಪ್ರಸ್ತುತ ಈ ಶಾಲೆಯಲ್ಲಿ ನಾನು ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹಾಗೂ ಈಗ ಈಗ ನಾವು ಏನು ಈ ಅಭಿವೃದ್ಧಿಯಲ್ಲಿ ವಜ್ರ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ, ಈ ಒಂದು ಸಂದರ್ಭದಲ್ಲಿ ಒಬ್ಬ ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಉದ್ದೇಶ ನಮ್ಮದಿಷ್ಟೇ, ಈ ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂಥ ಈ ಶಾಲೆ ಯಾರೂ ಕೂಡ ಗ್ರಾಮೀಣ ಪ್ರದೇಶದ ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರ್ದು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈ ಶಾಲೆಯ ಅಭಿವೃದ್ಧಿಗೆ ನಾವು ಪಣ ತೊಟ್ಟಿದ್ದೀವಿ. ಕಾರಣ ಇಲ್ಲಿ ಕೂಲಿ ಕಾರ್ಮಿಕರೇ ಹೆಚ್ಚಾಗಿ ವ್ಯಾಸಂಗ ಮಾಡ್ತಕ್ಕಂಥ ಈ ಒಂದು ಸಂದರ್ಭ. ನಾವು ಆಡಳಿತ ಮಂಡಳಿಯವರು ಪ್ರಸ್ತುತ ಅಧ್ಯಕ್ಷರಾಗಿ ಕಂಜಿತನ ಮಂದಣ್ಣನವರು, ಉಪಾಧ್ಯಕ್ಷರಾಗಿ ಕೊಲ್ಲಿರ ಬೋಪಣ್ಣನವರು, ಖಜಾಂಚಿಯಾಗಿ ನಾನು ಉಮೇಶ್ ಕೆಚಮೆ ಅಂತ, ಗೌರವ ಕಾರ್ಯದರ್ಶಿಯಾಗಿ ಇಲ್ಲಿಯೇ ಒಬ್ಬ ವಿದ್ಯಾರ್ಥಿಯಾಗಿ ಉದ್ಯೋಗವನ್ನು ಪಡೆದು ನಿವೃತ್ತಿಯನ್ನು ಹೊಂದಿದಂಥ ಎಚ್ ಕೆ ಮನು ಅಂತ ಹೇಳ್ತಕ್ಕಂಥವ್ರು ಇಲ್ಲಿ ಇವತ್ತು ನಾವೆಲ್ಲ ನಾವು ನಮ್ಮ ಶ್ರಮವನ್ನು ವಹಿಸಿ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಒಂದು ವಿದ್ಯಾ ದೇಗುಲ ಉತ್ತಮ ಸ್ಥಿತಿಗೆ ಬರಲಿ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸುತ್ತಾ ಈ ಶಾಲೆಯ ಅಭಿವೃದ್ಧಿ ನೋಡ್ಬ ನಾವು ಬಂದಂಥ ಸಂದರ್ಭ ನೋಡುವಾಗ ಶಾಲೆಯ ಕಟ್ಟಡಗಳು ಕೂಡ ಕ್ಷೀಣವಾಗಿ ಕುಸಿಯುವ ಹಂತದಲ್ಲಿತ್ತು. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಒಮ್ಮನಸ್ಸಿಂದ ನಮ್ಮ ಆಡಳಿತ ಮಂಡಳಿಯ ಸಮಿತಿಯವರು, ಶಿಕ್ಷಕರನ್ನು ಒಳಗೊಂಡಂತೆ ನಾವು ಒಂದು ಅಭಿಪ್ರಾಯಕ್ಕೆ ಬಂದು ಈ ಶಾಲೆಯ ಒಂದು ಶ್ರೇಯೋಭಿಯನ್ನು ಕಾಣುವ ಅಂತೇಳಿ ಮುನ್ನುಡಿ ಇಟ್ಟಾಗ ಸಾಕು ನಮಗೆ ಆರ್ಥಿಕ ಮುಗ್ಗಟ್ಟು ಭಾಳಷ್ಟು ಎದುರಾಯಿತು. ಕೇವಲ ಇಲ್ಲಿ ಶಿಕ್ಷಕರಿಗೆ ನಾವು ಏನು ವೇತನ ನಾವು ಒಂದು ಇಬ್ಬರು ಎರಡು ಶಿಕ್ಷಕರಿಗೆ ಕೊಡ್ತೀವಿ, ಅದಕ್ಕೂ ಕೂಡ ಇಲ್ಲಿ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ. ಅದನ್ನು ಕೂಡ ನಾವೇ ನಿರ್ವಹಿಸಿ ತದನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯೆ ಆಗಬೇಕು, ಕೂಲಿ ಕಾರ್ಮಿಕರಿಗೆ ಹೋಗಿ ಬರಲಿಕ್ಕೆ ವನ್ಯ ಪ್ರಾಣಿಗಳಿಂದ ತೊಂದರೆ, ಮನ್ನಿತ ಮತ್ತಿತರ ಸಾರಿಗೆ ವ್ಯವಸ್ಥೆಯ ತೊಂದರೆಯನ್ನು ಮನಗಂಡು ಒಂದು ಹಾಸ್ಟೆಲನ್ನು ಕೂಡ ನಾವು ಖಾಸಗಿಯಾಗಿ ನಡೆಸ್ತಾ ಸುಮಾರು ಮೂವತ್ತು ಮ ವಿದ್ಯಾರ್ಥಿಗಳನ್ನು ಅಲ್ಲಿ ನಾವು ಉಳಿಸ್ಕೊಂಡು ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡುವಂಥ ವ್ಯವಸ್ಥೆ ಬಂದಾಗ ಹಾಸ್ಟೆಲ್ನ ಕಟ್ಟಡ ಕೂಡ ಕುಸಿಯುವಂಥ ಹಂತದಲ್ಲಿತ್ತು. ಅದೇ ಸಂದರ್ಭದಲ್ಲಿ ನಮ್ಮೊಬ್ಬರು ಉದ್ಯಮಿ ನೀಲ್ಪುತ್ ಚೌಧರಿ ಅಂತೇಳೋರು ನಾವು ಸಂಪರ್ಕಿಸಿದಾಗ ಸುಮಾರು ಎರಡು ಲಕ್ಷಗಳಷ್ಟು ಅನು ಅವರ ಏನು ಆರ್ಥಿಕ ಸಹಾಯವನ್ನು ನೀಡಿ ಹಾಸ್ಟೆಲ್ನ ಒಂದು ಅಭಿವೃದ್ಧಿಗೆ ಸಹಕಾರವನ್ನು ಕೊಟ್ಟಿದ್ದರು. ಅದಲ್ಲದೆ ನಾವು ಈ ಎರಡು ವರ್ಷದ ಹಿಂದೆ ಮೊಟ್ಟ ಮೊದಲಿಗೆ ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಏನು ಮಾಡುವ ಅಂತ ಹೇಳುವಾಗ ಆ ದೇವರೇ ನಮಗೆ ದಾರಿ ತೋರಿಸಿದಂಗೆ ಬೆಂಗಳೂರಿನ ಗ್ರಾಸ್ ರೂಟ್ ಕಂಪನಿಯ ಉದ್ಯಮಿ ಅವರು ಇನಿಕಾ ರೆಸಾರ್ಟ್ ಅಂತೇಳಿ ಇಲ್ಲಿ ನಡೆಸ್ತಾ ಇದ್ದಾರೆ. ಅವರನ್ನು ಸಂಪರ್ಕಿಸಿದಾಗ ಐದು ಲಕ್ಷಗಳ ಒಂದು ಆರ್ಥಿಕ ನೆರವನ್ನು ನೀಡಿ ಮೊಟ್ಟ ಮೊದಲಿಗೆ ನಾವು ಅಲ್ಲಿಂದ ಪ್ರಾರಂಭಿಸಿದಂಥ ಈ ವ್ಯವಸ್ಥೆ ಇವತ್ತು ನಮ್ಮ ಯೋಜನೆ ಸರಿಸುಮಾರು ಅರುವತ್ತು ಲಕ್ಷಕ್ಕೂ ಮಿಗಿಲಾಗಿ ಈ ಶಾಲೆಯ ಅಭಿವೃದ್ಧಿಗೆ ಯೋಜನೆ ಹಾಕ್ಕೊಂಡಿದ್ವಿ. ಅದರಲ್ಲಿ ಈಗಾಗಲೇ ಸುಮಾರು ಮೂವತ್ತು ನಲವತ್ತು ಲಕ್ಷಗಳಷ್ಟು ಅಭಿವೃದ್ಧಿ ಕಂಡಿದೆ. ವಿಶೇಷವಾಗಿ ಈ ಕಟ್ಟಡ ಮತ್ತಷ್ಟು ಉನ್ನತೀಕರಣಗೊಳ್ಳಲಿಕ್ಕೆ ನಮ್ಮ ಆಡಳಿತ ಮಂಡಳಿಯ ಪ್ರಯತ್ನ ಹಾಗೂ ಮಾಡ ಆಡಳಿತ ಮಂಡಳಿಯ ಅವರ ಸದಸ್ಯರಾದಂಥ ಶ್ರೀಮಾನ್ ಅಪ್ಪಣ್ಣನ ಸುರೇಶ್ ಚಂಗಪ್ಪ ಅಂತೇಳೋರು ಎಲ್ ಡಿ ಸಿ ಕಂಪನಿಯವರ ಒಂದು ಸಂಪರ್ಕದಲ್ಲಿ ಇದ್ದಿದ್ದರಿಂದ ಎಲ್ ಡಿ ಸಿ ಬೆಂಗಳೂರು ಕಂಪನಿಯವರನ್ನು ಸಂಪರ್ಕ ಮಾಡಿದಾಗ ಅವರು ನಮ್ಮ ಏನು ಈ ಕಟ್ಟಡಗಳಿದೆ ಅದರ ಸಂಪೂರ್ಣ ಮೇಲ್ಛಾವಣಿಯನ್ನು ಕಬ್ಬಿಣ ಅಳವಡಿಕೆಯೊಂದಿಗೆ ಉನ್ನತೀಕರಣ ಮಾಡಿಕೊಳ್ಳಿಕ್ಕೆ ಮುಂದೆ ಬಂದು ಇವತ್ತು ಮಾಡಿದ್ದಾರೆ. ಅದರಿಂದ ಸುಸಜ್ಜಿತವಾದ ಒಂದು ಕಟ್ಟಡ ಆಗಿದೆ. ಬಹುಶಃ ಇದು ಶತಮಾನಗಳವರೆಗೂ ಕೂಡ ಸ್ಥಿರವಾಗಿರ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲಿದೆ. ಅಂತೇಳಿ ನೋಡಿದಾಗ ಮುಂದೆ ನಮ್ಮ ಬಂದಾಗ ನಾವು ಒಂದು ಪರಿಸರ ಉನ್ನತಿಯ ಉತ್ತಮ ಉತ್ತಮ ಆಗಿರಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಏನು ಹೂತೋಟ ಕೈತೋಟವನ್ನು ಕೂಡ ಮಾಡಲಿಕ್ಕೆ ಬಂದು ಅದಕ್ಕೂ ಕೂಡ ನಾವು ಏನು ಆರ್ಥಿಕ ಸಹಕಾರವನ್ನು ಪಡೆದು ಅದನ್ನು ಉತ್ತಮವಾಗಿ ಅಭಿವೃದ್ಧಿಪಡಿಸಿದ್ದೀವಿ. ಅಲ್ಲದೆ ಇದೆಲ್ಲದಕ್ಕೂ ಕೂಡ ನಾವು ಈ ಎರಡೂ ನಾಡಿನ ಹಿ ಹಳೆಯ ಹಿರಿಯ ಹಾಗೂ ಕ್ರೀಡಾ ವಿದ್ಯಾಭಿಮಾನಿಗಳನ್ನು ನಾವು ಸಂಪರ್ಕಿಸಿದಾಗ ಎಲ್ಲರೂ ಕೂಡ ಅವರ ಕೈಯಲ್ಲಾಗತಕ್ಕಂಥ ಒಂದು ಆರ್ಥಿಕ ಸಹಾಯವನ್ನು ಕೊಟ್ಟು ಇದರ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ, ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಕೂಡ. ಮತ್ತು ನಮಗೆ ಏನೇ ಅವಶ್ಯ ಅವಶ್ಯಕತೆಗಳು ಬೇಕು ಅಂದಾಗ ಯಾರನ್ನು ಸಂಪರ್ಕಿಸಿದಾಗ ಅವ್ರು ಕೊಡುವಂಥ ವ್ಯವಸ್ಥೆಗೆ ಬಂದಿದ್ದಾರೆ. ಮೊನ್ನೆ ಮೊನ್ನೆ ನೋಡಿದಾಗ ಇಲ್ಲಿಗೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಅಥವಾ ಒಂದು ಸಂಗೀತ ವ್ಯವಸ್ಥೆಗೆ ಒಂದು ಮ್ಯೂಸಿಕ್ ಬಾಕ್ಸ್ ಬೇಕಾಗಿತ್ತು ಸುಮಾರು ಹತ್ತು ಇಪ್ಪತ್ತು ಸಾವಿರದಲ್ಲಿ. ನಿನ್ನೆ ನಾವು ಬೆಂಗಳೂರಿಗೆ ಹೋದ ಸಂದರ್ಭದಲ್ಲಿ ಒಬ್ಬ ಹಳೆಯ ವಿದ್ಯಾರ್ಥಿಯನ್ನು ಸಂಪರ್ಕ ಮಾಡಿದಾಗ ನಾನು ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲದೆ ನಾವು ಈ ಥರ ಅಭಿವೃದ್ಧಿಯನ್ನು ಮಾಡ್ತಾ ಇರಬೇಕಾದ್ರೆ ಎಲ್ಲರ ಒಂದು ಸಹಕಾರ, ಸಂಪೂರ್ಣ ಒಂದು ಸಹಮತ ಹಾಗೂ ಒಮ್ಮತ, ಒಂದು ದೇವರ ಕೃಪೆ ಕೂಡ ಇಲ್ಲಿದೆ. ಆ ದೃಷ್ಟಿಯಲ್ಲಿ ನಾವು ಮುನ್ನಡೆ ಇಡ್ತಾ ಇದ್ದೀವಿ. ನಾವು ಈಗಲೂ ಕೂಡ ಈ ವಜ್ರ ಮಹೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿ ನಮ್ಮ ಮನೆ ಕೆಲಸ ಹಾಗೂ ನಮ್ಮ ಏನು ಒಂದು ಅಭಿವೃದ್ಧಿ, ನಮ್ಮ ಸ್ವಂತ ಅಭಿವೃದ್ಧಿ ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಈ ಮಕ್ಕಳಿಗೆ ಏನು ಅಡುಗೆ ಮಾಡ್ತಾರೆ ಅಕ್ಷರದಾಸೋಹ, ಅದನ್ನು ನಾವು ಕೂಡ ಊಟ ಮಾಡಿಕೊಂಡು ಮುಂದುವರಿತಾ ಇಲ್ಲೇ ಕೆಲಸ ಕಾರ್ಬಾರ್ ಮಾಡ್ತಾಯಿದ್ವಿ. ವಿಶೇಷವಾಗಿ ನಾವು ಈ ಶಾಲೆಯ ಒಂದು ಅಭಿವೃದ್ಧಿಯನ್ನು ಸರ್ಕಾರ ಮಟ್ಟಕ್ಕೆ ಗುರುತಿಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ನಾವು ಶಿಕ್ಷಣ ಮಂತ್ರಿಯವರನ್ನು ಹಾಗೂ ಕೊಡಗಿನ ಉಸ್ತುವಾರಿ ಮಂತ್ರಿ ಅಂತ ಶ್ರೀಮಾನ್ ಬೋಸರಾಜ್ರವರನ್ನು, ನಮ್ಮ ಶಾಸಕರು, ಸಂಸದರು ಎಲ್ಲರನ್ನು ಕರೆಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಸಂಪರ್ಕದಲ್ಲಿ ನನ್ನನ್ನು ಒಳಗೊಂಡಂತೆ ನಾವು ನಿನ್ನೆ ನಮ್ಮ ಶಿಕ್ಷಣ ಮಂತ್ರಿಗಳಾದಂಥ ಶ್ರೀಮಾನ್ ಮಧು ಬಂಗಾರಪ್ಪರನ್ನು ಸಂಪರ್ಕ ಮಾಡಿದಾಗ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ ಬರಲಿಕ್ಕೆ. ಹಾಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಬೋಸರಾಜರನ್ನು ಕೂಡ ವಿಧಾನಸೌಧದಲ್ಲಿ ಸಂಪರ್ಕ ಮಾಡಿದಲ್ಲಿ ನಾನು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನಮ್ಮ ಶಾಸಕರು ಕೂಡ ನಮ್ಮ ನಮ್ಮೊಂದಿಗೆ ಈ ಅಭಿವೃದ್ಧಿಯ ಪಥದಲ್ಲಿ ಸಂಪರ್ಕದಲ್ಲಿದ್ದಾರೆ. ಹಾಗೆ ನಮ್ಮ ಸಂಸದರು, ಜನಪ್ರತಿನಿಧಿಗಳು, ನಮ್ಮ M P, M L C ಎಲ್ಲರೂ ಕೂಡ, ಎಲ್ಲ ಜನಪ್ರತಿನಿಧಿಗಳು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರೂ ಒಂದು ಸಹಕಾರ, ಸಹಾನುಭೂತಿ ಇರ್ತದೆ ತಿಳತಕ್ಕಂಥ ನಿಟ್ಟಿನಲ್ಲಿ ನಾವೇನು ಈ ವಜ್ರ ಮಹೋತ್ಸವ ಮಾಡಲಿಕ್ಕೆ ಹೊರಟಿದ್ವಿ. ಇದೇ ಸಂದರ್ಭದಲ್ಲಿ ಅಭಿವೃದ್ಧಿಯ ಪಥ ಆಗಬೇಕು ಅಂತೇಳಿ ನಾವು ಪ್ರಯತ್ನಿಸಿದಾಗ ನಮಗೆ ಒಂದು ಪೆವಿಲಿಯನ್ ಬೇಕಾಗಿತ್ತು ಮೈದಾನದ ಪಕ್ಕದಲ್ಲಿ. ಅದನ್ನು ಕೂಡ ನಾವು ಒಬ್ಬರನ್ನು ಸಂಪರ್ಕಿಸಿದ ಸಂದರ್ಭದಲ್ಲಿ ಒಬ್ಬ ದಾನಿ ಬಂದು ಅದನ್ನು ಮಾಡಲಿಕ್ಕೆ ಮುಂದೆ ಬಂದು ಕಾರ್ಯಪ್ರವೃತ್ತರಾಗಿದ್ದಾರೆ. ಹಾಗೆ ನಮಗೆ ಇಲ್ಲಿ ಎಲ್ಲ ವ್ಯವಸ್ಥೆಗಳಿಗೂ ಕೂಡ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ಒಂದೇ ಒಂದು ಕೊರತೆ ನಮ್ಮಲ್ಲಿ ಕಾಣ್ತಾ ಇದೆ, ಅದು ನಮ್ಮ ಮಾಧ್ಯಮದವರ ಮೂಲಕ ನಾನು ಜನತೆಗೆ ವಿನಂತಿಸುತ್ತಾ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಅವಶ್ಯಕವಾಗಿ ಬೇಕಾಗಿದ್ದು ನಮಗೆ ನೀರಿನ ವ್ಯವಸ್ಥೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ. ಇತ್ತೀಚೆಗೆ ಮೊನ್ನೆ ಮೊನ್ನೆ ನಾವು ಎರಡು ಕೊಳವೆ ಬಾವಿಗಳನ್ನು ಸುಮಾರು ಎಂಟು ನೂರು ಅಡಿ ಆಳದಷ್ಟು ನಾವು ಕೊರೆಸಿದರೂ ಕೂಡ ನೀರಿನ ಒಂದು ಫಲಪ್ರದ ಆಗಲಿಲ್ಲ. ಅದು ಒಂದು ಕೊರತೆ, ಒಂದು ದುಃಖ ನಮ್ಮನ್ನು ಕಾಡ್ತಾ ಇದೆ. ಅದನ್ನು ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಪರಿಹಾರ ಇದೆ. ಅಂದರೆ ಹಣಕಾಸು ಸ್ವಲ್ಪ ಯಥೇಚ್ಛವಾಗಿ ಬೇಕಾಗುತ್ತೆ. ನಾವು ಪಕ್ಕದಲ್ಲಿ ಒಬ್ಬರನ್ನು ಜಾಗ ಸಂಪರ್ಕ ಮಾಡಿ ಅಲ್ಲಿಂದ ಒಂದು ನೀರಿನ ಸಂಪರ್ಕ ಪಡಿಬೇಕು ಅಂತ ಅದಕ್ಕೆ ಆರ್ಥಿಕವಾಗಿ ದಾನಿಗಳನ್ನು ಒಂದು ಈ ಶಾಲೆಗೆ ನೀರಿನ ವ್ಯವಸ್ಥೆಗೆ ಮಾಡಿಕೊಡಿ ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ನಾನು ಮಾಡ್ತಾ ಈ ಈ ಶಾಲೆಯ ಶ್ರೇಯೋಭಿವೃದ್ಧಿಗೆ ನನ್ನನ್ನು ಒಳಗೊಂಡಂತೆ ಎಲ್ಲರೂ ಸಂಪೂರ್ಣವಾಗಿ ಸಹಕರಿಸ್ತಾರೆ. ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗ ನಾವೊಬ್ಬ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಪ್ರಚಾರವೂ ಕೂಡ ಪತ್ರಿಕೆ ಮೂಲಕ ಹಾಗೂ ಬ್ಯಾನರ್, ಫ್ಲೆಕ್ಸಿ ಮಾಡ್ತಾಯಿದ್ವಿ. ನಾವು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೂಡ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಂಗೆ ನಮ್ಮ ಕೊಡಗು ಧ್ವನಿಯವರನ್ನು ವಿಶೇಷವಾಗಿ ಸ್ಮರಿಸ್ತಾ ಇದ್ದೀನಿ. ಅವರು ಪ್ರತಿ ಸಂದರ್ಭ ಕೂಡ ಪ್ರಚಾರಕ್ಕೆ ಮುಂದಾಗಿ ಬಂದು ನಮ್ಮಲ್ಲಿ ಸೇರ್ಕೊಳ್ತಾ ಇದ್ದಾರೆ. ಅವರ ಈ ಒಂದು ಸಹಕಾರ ಈ ಶಾಲೆಯ ಶ್ರೇಯೋಭಿವೃದ್ಧಿಗೆ ಇನ್ನಷ್ಟು ಅವರ ಮಿತ್ರರನ್ನು ಒಳಗೂಡಿ ಇರಲಿ ಅಂತ ಹೇಳ್ತಕ್ಕಂಥ ವಿನಂತಿಯೊಂದಿಗೆ ಅವಕಾಶಕ್ಕೆ ಧನ್ಯವಾದಗಳು.
ವೀಕ್ಷಕರೇ, ಈ ಶಾಲೆಯ ಅಧ್ಯಕ್ಷರು ಕಂಜಿತಣ್ಣ ಮಂದಣ್ಣವರು ತಮ್ಮ ಎಲ್ಲ ಸಮಯಗಳನ್ನು ಈ ಶಾಲೆಗೋಸ್ಕರ ಮೀಸಲಿಟ್ಟು ಈ ಒಂದು ಶಾಲೆಯ ಅಭಿವೃದ್ಧಿಗೆ ಆ, ಶ್ರಮಿಸ್ತಾ ಇದ್ದಾರೆ. ಬನ್ನಿ, ಈಗ ನಮ್ಮ ಜೊತೆಗೆ ಮಂದಣ್ಣವರಿದ್ದಾರೆ. ಸರ್, ಈ ಒಂದು ವಜ್ರ ಮಹೋತ್ಸವ ಸಂದರ್ಭದಲ್ಲಿ ಆ, ಸಾಕಷ್ಟು ಶ್ರಮ ಹಾಕಿದ್ದೀರಿ.
ನಮಸ್
ಏನು ಅನಿಸ್ತದೆ ಸರ್ ನಿಮ್ಮ ಮನಸ್ಸಿಗೆ? ಏನಂತ ಖುಷಿ ಅನಿಸ್ತದೆ?
ನಮಸ್ಕಾರ. ನಮ್ಮ ಶಾಲೆ, ನಾವು ಓದಿದಂಥ ಶಾಲೆ, ನಮ್ಮ ಶಾಲೆ ಅಭಿವೃದ್ಧಿಗೆ ನಾವು ಖಂಡಿತವಾಗಿ ನಾವು ಶ್ರಮಿಸಬೇಕು. ನಾವು ಈ ಹಿಂದೆ ಎರಡು ವರ್ಷ ಹಿಂದೆ ನಮ್ಮ ಈ ಶಾಲೆಗೆ ಹೊಸ ಆಡಳಿತ ಮಂಡಳಿ ಬಂದಿದ್ದೇವೆ. ಅದರಲ್ಲಿ ನಾವು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕೊಲ್ಲಿರ ಬೋಪಣ್ಣವರು, ಖಜಾಂಚಿಯಾಗಿ ಕೇಚಮಯ್ಯನವರು, ಟ್ರೆಜರರ್ ಮತ್ತು ಕಾರ್ಯದರ್ಶಿಯಾಗಿ ಗೌರವ ಗೌರವ ಕಾರ್ಯದರ್ಶಿಯಾಗಿ ಮನು ಅವರು ಹಾಗೂ ನಮ್ಮ ಆಡಳಿತ ಮಂಡಳಿಯ ಒಂದೇ ತಾಯಿಯ ಮಕ್ಕಳಂತೆ ಈ ಕೆಲಸಕ್ಕೆ ಇಳಿದಿದ್ದೇವೆ. ನಮ್ಮ ಶಾಲೆ ಬರುವಾಗ ಕಾಡು, ಈ ಹತ್ತು ಎಕರೆ ಜಾಗ ಕಾಡಾಗಿತ್ತು. ಈಗ ಅದು ಕಾಫಿ ತೋಟವಾಗಿ ಪರಿವರ್ತನೆ ಆಗ್ತಾ ಇದೆ. ನಾವು ಬೇರೆ ಖಾಸಗಿಯೊಬ್ಬರಿಗೆ ಕಾಫಿ ತೋಟ ಮಾಡಲಿಕ್ಕೆ ಹತ್ತು ವರ್ಷಕ್ಕೆ ಕೊಟ್ಟಿದ್ದೇವೆ. ಅದರ ಫಲದಿಂದ ಬರುವ ಬರುವ ವರ್ಷಗಳಲ್ಲಿ ನಮ್ಮ ಶಾಲೆಗೆ ಅಭಿವೃದ್ಧಿ ಆಗುತ್ತೆ. ನಮ್ಮ ಶಾಲೆಯ ಮೇಲ್ಛಾವಣಿ ಮತ್ತು ನಮ್ಮ ಕಟ್ಟಡ ತುಂಬ ದುರಸ್ತಿಯಾಗಿತ್ತು. ನಮಗೆ ಅನೇಕ ಎಲ್ ಡಿ ಸಿ ಕಂಪನಿಯವರು ನಮ್ಮ ಶಾಲೆಗೆ ಸುಮಾರು ಮೂವತ್ತು ಲಕ್ಷದ ವೆಚ್ಚದಲ್ಲಿ ಮೇಲ್ಛಾವಣಿ, ನೆಲಭಾಗಕ್ಕೆ ಟೈಲ್ಸು, ಸುಂದರವಾದ ಶೌಚಾಲಯ ಮಾಡಿ ನಮ್ಮ ಶಾಲೆಯನ್ನು ಒಂದು ಸುಂದರ ರೂಪಕ್ಕೆ ತಂದಿದ್ದಾರೆ. ಅದಕ್ಕಾಗಿ ನಮ್ಮ ನಾವು ಅವರಿಗೆ ಧನ್ಯವನ್ನು ಹೇಳುತ್ತಾ.
ವೀಕ್ಷಕರೇ, ಈಗ ನಮ್ಮ ಈ ಶಾಲೆಯ ಆ, ಶೇಕಡ ಫಲಿತಾಂಶದಲ್ಲಿ ನೂರು ಏನು ಆ, ಏನು ಗ್ರಾಮೀಣ ಭಾಗದಲ್ಲಿ ನೂರು ಫಲಿತಾಂಶನ ಎಸ್ ಎಲ್ ಸಿಲಿ ಪಡೆಯೋದು ಅಷ್ಟು ಸುಲಭ ಅಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿಯ ಶಿಕ್ಷಕ ವರ್ಗ ಅತ್ಯಂತ ಪ್ರಾಮಾಣಿಕವಾಗಿ ಏನು ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಬೋಧನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಶೇಕಡ ನೂರು ಫಲಿತಾಂಶವನ್ನು ತಗೊಂಡಿದ್ದಾರೆ. ಈ ವಿಚಾರವಾಗಿ ನಮ್ಮ ಇಲ್ಲಿಯ ಆ, ದ್ವೀಪ ಅಂತೇಳಿ ಮುಖ್ಯೋಪಾಧ್ಯಾಯರಿದ್ದಾರೆ, ಅವ್ರನ್ನ ಕೂಡ ನಾನು ಮಾತಾಡಿಸ್ತೀನಿ. ಆ ಮಕ್ಕಳ ಡೆವಲಪ್ಮೆಂಟ್ಸು ಮತ್ತು ಶಿಕ್ಷಣಕ್ಕೆ ಯಾವ ರೀತಿ ಅವರು ಸಹಕಾರ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಅವ್ರ ಹತ್ರ ಚರ್ಚೆ ಮಾಡೋಣ. ಬನ್ನಿ, ಅವ್ರನ್ನ ಮಾತಾಡ್ಸಿ.
ನಾನು H M K A ದ್ವೀಪ, ಕಳೆದ ಇಪ್ಪತ್ತೊಂದು ವರ್ಷದಿಂದ ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಉತ್ತಮವಾದ ಬೋಧಕ ವರ್ಗವನ್ನು ನಾವು ಈ ಶಾಲೆಯಲ್ಲಿ ಹೊಂದಿದ್ದೇವೆ. ಕಳೆದ ಸಾಲು ಅಂತ ಹೇಳಿದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶಾಲಿನ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಶೇಕಡ ನೂರು ಫಲಿತಾಂಶ ಬಂದಿದೆ. ಅತ್ಯಂತ ಮುತುವರ್ಜಿ ವಹಿಸಿ ನಾವು ಶಾಲಾ ಶಿಕ್ಷಕ ವರ್ಗದವರು ವಿದ್ಯಾರ್ಥಿಯನ್ನು ತಯಾರುಗೊಳಿಸಿದ್ದೀವಿ. ಇದಕ್ಕೆ ನಮ್ಮ ಆಡಳಿತ ಮಂಡಳಿಯವರ ಕೂಡ ಪೂರ್ಣ ಪ್ರಮಾಣದ ಸಹಕಾರ ಇದೆ. ನಾವು ವಿದ್ಯಾರ್ಥಿಗಳನ್ನು ವಿವಿಧ ಗುಂಪುಗಳಾಗಿ ವಿಂಗಡಿಸಿ ಪ್ರತಿಯೊಂದು ಗುಂಪಿಗೂ ಒಬ್ಬ ಶಿಕ್ಷಕರನ್ನು ಮೇಲ್ವಿಚಾರಕರಾಗಿ ನೇಮಿಸಿ, ಅದರ ಜೊತೆಯಲ್ಲಿ ರಾತ್ರಿ ಹಾಸ್ಟೆಲನ್ನು ನಡೆಸಿ ರಾತ್ರಿ ಕ್ಲಾಸ್ಗಳನ್ನು ನಡೆಸುತ್ತಾ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಸಹಕಾರವನ್ನು ಕೊಟ್ಟು ಶಿಕ್ಷಣವನ್ನು ಕೊಟ್ಟು ಈ ಒಂದು ಫಲಿತಾಂಶ ಬರಲಿಕ್ಕೆ ಕಾರಣಕರ್ತರಾಗಿದ್ದೀವಿ.
ಮೇಡಮ್, ಈಗ ವಜ್ರ ಮಹೋತ್ಸವ ಸಂಭ್ರಮದಲ್ಲಿದ್ದೀರಿ. ಶಿಕ್ಷಕರಾಗಲಿ, ನೀವಾಗಲಿ, ಮಕ್ಕಳಾಗಲಿ ಎಷ್ಟು ಖುಷಿಲಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ತುಂಬ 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 ಸಂತೋಷದಲ್ಲಿದ್ದೀವಿ ನಾವು.
ಹ್ಞೂ
ನಮ್ಮ ಶಾಲೆಯು ಎಂದೂ ಕಂಡು ಕೇಳರಿಯದಂತಹ ಒಂದು ಒಂದು ರೀತಿಯ ಒಂದು ಮಟ್ಟದಲ್ಲಿ ಬೆಳವಣಿಗೆಯನ್ನು ಹೊಂದಿದೆ. ನೀವು ನೋಡಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಶಾಲೆಯು ಸುಣ್ಣ ಬಣ್ಣಗಳಿಂದ ಹಾಗೂ ಪರಿಸರವು ಕೂಡ ಉತ್ತಮ ರೀತಿಯಲ್ಲಿ ಆಗಿದೆ. ವಿದ್ಯಾರ್ಥಿಗಳಲ್ಲೂ ಕೂಡ ಒಂದು ಉತ್ತಮವಾದಂಥ ಲವಲವಿಕೆ, ಉತ್ಸಾಹವನ್ನು ನಾವು ಕಂಡು ಬರ್ತಾ ಇದ್ದೀವಿ.
ಲವಲವಿಕೆ ಇದೆ,
ಶಿಕ್ಷಕರು ಕೂಡ ಖುಷಿಯಲ್ಲಿದ್ದಾರೆ.
ಖುಷಿಲಿದೆ,
ನಾವೆಲ್ಲರೂ ಕೂಡ ಈ ಆ ದಿನಕ್ಕಾಗಿ ಕಾಯ್ತಾ ಇದ್ದೀವಿ.
ಆ ದಿನಕ್ಕಾಗಿ ಕಾಯ್ತಾ ಇದ್ದೆ.
ಅದರ ಜೊತೆಯಲ್ಲಿ ಅದಕ್ಕೆ ತುಂಬ ತಯಾರಿಗಳನ್ನು ಸಹ ನಡೆಸ್ತಾ ಇದ್ದೀವಿ.
ಇಡೀ ರಾಜ್ಯ ರಾಜ್ಯದ ಮಂತ್ರಿವರಿಯರೇ ನಿಮ್ಮ ಶಾಲೆಗೆ ಬರ್ತಿದ್ದಾರೆ, ಏನು ಖುಷಿ ಆಗುತ್ತೆ ಅಂತೇಳಿ.
ಇಡೀ ಹೌದು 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 ನಮ್ಮ ಹೌದು, ಗ್ರಾಮೀಣ ಮಟ್ಟದ ಶಾಲೆಗೆ ಬರ್ತಾ ಇದೆ.
ಈ ಗ್ರಾಮೀಣ ಮಟ್ಟದ ಶಾಲೆಗೆ ಬರ್ತಾ ಇದ್ದಾರೆ,
ಇದರಿಂದಾಗಿ ನಮ್ಮ ಶಾಲೆಯ ಕೀರ್ತಿಯು ಎಲ್ಲ ಕಡೆಯೂ ಕೂಡ ಹಬ್ತದೆ ಅಂತೇಳಿ ಹೇಳುವಂತಹ ಒಂದು ಸಂತೋಷವೂ ಕೂಡ ನಮಗೆ ಇದೆ.
ಖುಷಿ.
ಅದರ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೂಡ ಆ ದಿನಕ್ಕೋಸ್ಕರ ಹಲವು ರೀತಿಯ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಲಿಕ್ಕಾಗಿ ತಯಾರಿಗಳನ್ನು ನಡೆಸ್ತಾ ಇದ್ದಾರೆ.
ಎಲ್ಲ ತಯಾರಿಗಳು
ಪಾಠ ಪ್ರವಚನವೂ ಕೂಡ ಒಂದು ಸೈಡಲ್ಲಿ ನಡೀತಾ ಇದೆ. ಒಟ್ಟಾರೆಯಾಗಿ ಹೇಳುವುದಾಗಿ ನಾವು ತುಂಬ ಸಂತೋಷದ ವಜ್ರ ಸಂಭ್ರಮದಲ್ಲಿ ಕಾಯ್ತಾ ಇದ್ದೀವಿ.
ವಜ್ರ ಮಹೋತ್ಸವಕ್ಕೆ ಸಂಭ್ರಮದಲ್ಲಿ ಕಾಯ್ತಾ ಇದ್ದಾರೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.